ಇದು ದೀರ್ಘಕಾಲದವರೆಗೆ ಹೀಗೆ ಅಧಿಕ ರಕ್ತದೊತ್ತಡನೇ ಉಳಿತಾ ಹೋಗ್ಬಿಟ್ರೆ ಹೃದಯದ ಮೇಲೆ, ಮೆದುಳಿನ ಮೇಲೆ, ಮೂತ್ರಪಿಂಡದ ಮೇಲೆ ಹಾಗೂ ಕಣ್ಣುಗಳ ಮೇಲೆ ಅತ್ಯಂತ ಗಂಭೀರವಾದಂತಹ ಒಂದು ಪರಿಣಾಮವನ್ನ ಉಂಟು ಮಾಡುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು doctor Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Doctor Chaitra Pandit official YouTube ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಭಾರತದಲ್ಲಿ ಆಗುವಂತಹ ಡೆತ್ ರೇಟ್ನಲ್ಲಿ ಮುಂಚೂಣಿಯಲ್ಲಿರುವಂತಹ ಒಂದು ಕಾಯಿಲೆ ಅಂತಂದ್ರೆ ಅದು ಹೃದಯ ರಕ್ತನಾಳಗಳ ಸಮಸ್ಯೆಗಳು. ಅದರಲ್ಲೂ ಹೈ ಬಿ ಪಿಯಿಂದಾಗಿ ಹಲವಾರು ಕಾಯಿಲೆಗಳನ್ನು ಎದುರಿಸ್ಬಿಟ್ಟು ಇದರಿಂದ ಮರಣ ಹೊಂದವರ ಸಂಖ್ಯೆನೂ ಜಾಸ್ತಿ ಇದೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹೈ ಬಿ ಪಿ ಅಂತಂದ್ರೆ ಏನು, ಅದರಿಂದಾಗಿ ಯಾವ್ಯಾವ ಸಮಸ್ಯೆಗಳು ಉದ್ಭವ ಆಗತ್ತೆ, ಅದಕ್ಕೆ ಕಾರಣ ಏನು, ಅದನ್ನ ಹೇಗೆ ಪರಿಹರಿಸ್ಕೊಳ್ಬೋದು ಅನ್ನೋ ವಿಷಯಗಳ ಕಡೆ ಹೆಚ್ಚಿನ ಗಮನವನ್ನ ಕೊಡ್ತಾ ಹೋಗೋಣ. ಅದ್ರ ಬಗ್ಗೆ ವಿವರಿಸ್ತಾ ಹೋಗ್ತೀನಿ. ಈ ಹೈ ಬಿ ಪಿ ಅಥವಾ ಅಧಿಕ ರಕ್ತದೊತ್ತಡ ಅಂತಂದ್ರೆ ನಮ್ಮ ಅಪಧಮನಿಗಳು ಅಥವಾ ಆರ್ಟ್ರೀಸ್ಗಳ ಮೇಲೆ ಬೀಳುವಂತಹ ಒತ್ತಡ ಹೆಚ್ಚಾಗಿರುವಂಥದ್ದು ಅಂತ ಹೇಳಿ. ಈಗ ಹೈ ಬಿ ಪಿ ಆದವರಲ್ಲಿ ಈ ಆರ್ಟ್ರೀಸ್ಗಳಿಂದಾಗಿ ಅಥವಾ ರಕ್ತನಾಳಗಳಲ್ಲಿ ಯಾವಾಗಲೂ ರಕ್ತ ಸರಬರಾಜು ಆಗ್ತಾ ಇರತ್ತೆ ಅಲ್ವಾ? ರಕ್ತ ಹೃದಯದಿಂದ ಬೇರೆ ಬೇರೆ ಭಾಗಗಳಿಗೆ ರಕ್ತನಾಳಗಳ ಮುಖಾಂತರವಾಗಿ ಸರಬರಾಜಾಗ್ತಾ ಇರುತ್ತೆ. ಈ ರಕ್ತನಾಳಗಳ ಗೋಡೆಗಳ ಮೇಲೆ ಬೀಳುವಂತಹ ಒಂದು ಪ್ರೆಷರನ್ನೇ ನಾವು ರಕ್ತದೊತ್ತಡ ಅಂತ ಹೇಳಿ ಕರಿತೀವಿ. ನಾರ್ಮಲ್ ಆಗಿ ಈ ರಕ್ತದೊತ್ತಡ ನೂರ ಇಪ್ಪತ್ತು ಎಂಬತ್ತು ಇರತ್ತೆ. ಆದ್ರೆ ವಯಸ್ಸಾಗ್ತಾ ಹೋದವರಲ್ಲಿ ಸ್ವಲ್ಪ ಹೆಚ್ಚಾಗ್ತಾ ಹೋಗುತ್ತೆ. ಅವರಲ್ಲಿ ಒಂದು ನೂರ ಮೂವತ್ತು ತೊಂಬತ್ತನ್ನು ಸಹ ನಾವೇನ ನಾರ್ಮಲ್ ಅಂತಾನೆ ಹೇಳ್ತೀವಿ ಅಥವಾ ಕನ್ಸಿಡರ್ ಮಾಡ್ತೀವಿ. ಇದಕ್ಕೂ ಜಾಸ್ತಿ ಆಗಿದೆ ಅಥವಾ ಕನ್ಸಿಸ್ಟೆಂಟ್ ಆಗಿ ಮಾತ್ರೆಗಳನ್ನ ತಗೊಳ್ತಾ ಇದ್ರೂನು ಬಿ ಪಿ ಏರುಪೇರಾಗ್ತಾ ಇದೆ ಅಥವಾ ಹೆಚ್ಚಾಗೇ ಇದೆ, ಕಡಿಮೆ ಆಗ್ತಾ ಇಲ್ಲ ಅಂತಂದ್ರೆ ಅದನ್ನ ನಾವು ಹೈ ಬಿ ಪಿ ಅಂತಾನೆ ಕನ್ಸಿಡರ್ ಮಾಡ್ತೀವಿ ಅಲ್ವಾ? ಇದು ದೀರ್ಘಕಾಲದವರೆಗೆ ಹೀಗೆ ಅಧಿಕ ರಕ್ತದೊತ್ತಡನೇ ಉಳಿತಾ ಹೋಗ್ಬಿಟ್ರೆ ಹೃದಯದ ಮೇಲೆ, ಮೆದುಳಿನ ಮೇಲೆ, ಮೂತ್ರಪಿಂಡದ ಮೇಲೆ ಹಾಗೂ ಕಣ್ಣುಗಳ ಮೇಲೆ ಅತ್ಯಂತ ಗಂಭೀರವಾದಂತಹ ಒಂದು ಪರಿಣಾಮವನ್ನ ಉಂಟು ಮಾಡುತ್ತೆ ಅಥವಾ ಇವು ಈ ಅಂಗಾಂಗಗಳ ಮೇಲೆ ಅತ್ಯಂತ ಗಂಭೀರ ಹಾನಿಯನ್ನ ಇದು ಉಂಟು ಮಾಡುತ್ತೆ. ಹಾಗಾಗಿ ನಾವು ಈ ಬಿ ಪಿಯನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳುವಂಥದ್ದು, ಹೈ ಬಿ ಪಿಯನ್ನ ಕಡಿಮೆ ಮಾಡ್ಕೊಳ್ಳುವಂಥದ್ದು ತುಂಬಾ ಅವಶ್ಯಕ ಇವತ್ತಿನ ಜೀವನದಲ್ಲಿ. ಹಾಗಾದ್ರೆ ಇದಕ್ಕೆ ಕಾರಣಗಳೇನು ಅಂತ ಹೇಳಿ ನೋಡೋಣವಾ? ಈ ಒಂದು ಬಿ ಪಿ ಹೆಚ್ಚಾಗೋದಕ್ಕೆ ವಯಸ್ಸು, ಅನುವಂಶೀಯತೆ, ದೇಹದ ತೂಕ ಜಾಸ್ತಿ ಆಗಿರುವಂಥದ್ದು, ದೈಹಿಕ ಚಟುವಟಿಕೆ ಕೊರತೆ ಇರುವಂಥದ್ದು, ಸ್ಟ್ರೆಸ್ ತುಂಬ ಜಾಸ್ತಿಯಾಗಿ ತಗೊಳ್ಳುವಂಥದ್ದು, ಕೊಲೆಸ್ಟ್ರಾಲ್ನ ಪ್ರಮಾಣ ಜಾಸ್ತಿ ಇರುವಂಥದ್ದು, ಹಾಗೇನೆ ಉಪ್ಪು ಅತಿ ಹೆಚ್ಚಾಗಿ ಸೇವನೆಯನ್ನ ಮಾಡುವಂಥದ್ದು, ನಿದ್ರಾಹೀನತೆಯಿಂದ ಬಳಲ್ತಾ ಇರುವಂಥದ್ದು, ಹೀಗೆ ಹಲವಾರು ಅಂಶಗಳು ಈ ಬಿ ಪಿಯ ಹೆಚ್ಚಳಕ್ಕೆ ಕಾರಣೀಭೂತವಾಗಿ ಪರಿಣಮಿಸುತ್ತೆ. ಈ ಒಂದು ಬಿ ಪಿ ಹೆಚ್ಚಿದ್ದವರಲ್ಲಿ ಲಕ್ಷಣಗಳು ಯಾವ ರೀತಿಯಾಗಿ ಕಾಣಿಸ್ಕೊಳ್ಬೋದು ಅಂತಂದ್ರೆ, ಅತ್ಯಧಿಕ ತಲೆನೋವು, ಯಾವಾಗ್ಲೂ ತಲೆನೋಯ್ತಾ ಇದೆ ಅಂತ ಹೇಳುವಂಥದ್ದು, ಅಥವಾ ಎದೆ ನೋವು, ತಲೆ ತಿರುಗುವಂಥದ್ದು, ಆ, ಅನಿಯಮಿತವಾಗಿ ಹೃದಯ ಬಡ್ಕೊಳ್ಳೋ ಅಂಥದ್ದು, ಅಥವಾ ಸುಸ್ತು, ಯಾವಾಗ್ಲೂ ಸುಸ್ತಾಗ್ತಾ ಇದೆ ಅಂತ ಹೇಳುವಂಥದ್ದು, ಮೂಗಿನಲ್ಲಿ ರಕ್ತಸ್ರಾವವಾಗ್ಬಿಡುವಂಥದ್ದು, ಆಯಾಸವಾಗುವಂಥದ್ದು, ಅಥವಾ ದೌರ್ಬಲ್ಯತೆ ಉಂಟಾಗುವಂಥದ್ದು, ಇವೆಲ್ಲ ಲಕ್ಷಣಗಳನ್ನ ಈ ಹೈ ಬಿ ಪಿ ಏನಿದೆ ಅದು ನಮ್ಗೆ ತೋರಿಸ್ಕೊಡತ್ತೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಮೇಡಮ್, ನಾನು ಎಷ್ಟೋ ವರ್ಷದಿಂದ ಮಾತ್ರೆ ಏನೋ ತಗೊಳ್ತಾ ಇದ್ದೀನಿ, ಆದ್ರೆ ನನ್ನ ಬಿ ಪಿ ಕಂಟ್ರೋಲಿಗೆ ಬರ್ತಾ ಇಲ್ಲ, ಇದು ಕಡಿಮೆ ಆಗ್ತಾ ಇಲ್ಲ. ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದಾಗ ಒಂದ್ ಹಂತದಲ್ಲಿರುತ್ತೆ, ಆದ್ರೆ ಡೋಸೇಜ್ ಏನಾದ್ರೂ ಕಡಿಮೆ ಮಾಡಿದ್ರೆ ಆ, ಇದು ಮತ್ತೆ ಹೆಚ್ಚಾಗ್ಬಿಡತ್ತೆ, ಅಥವಾ ಇದರಿಂದ ಬರುವಂತಹ ಲಕ್ಷಣಗಳು ಕಡಿಮೆ ಆಗ್ತಾ ಇಲ್ಲ, ಮಾತ್ರೆ ತಗೋತಾ ಇದ್ದೀನಿ ಹಾಗಾಗಿ ಬಿ ಪಿ ರೀಡಿಂಗ್ ನಾರ್ಮಲ್ ಇರುತ್ತೆ, ಬಟ್ ಬಾಕಿ ಲಕ್ಷಣಗಳು ನನ್ಗೆ ಏನು ಕಡಿಮೆ ಅಂತ ಅನಿಸ್ತಾ ಇಲ್ಲ, ಅದು ಸರಿ ಆಗ್ತಾ ಇಲ್ಲ, ಅದಕ್ಕೆ ಏನ್ ಮಾಡ್ಬೇಕು, ನ್ಯಾಚುರಲ್ ಆಗಿ ಏನಾದ್ರೂ ಮೆಥಡ್ ಇದೆಯಾ ಅಂತ ಹೇಳಿ ಕೇಳ್ತಾರೆ ಅಲ್ವಾ? ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಒಂದು ಮೂರು ನ್ಯಾಚುರಲ್ ಮೆಥಡ್ಗಳನ್ನ ಬಿ ಪಿ ನಿಯಂತ್ರಣಕ್ಕೆ, ಬಿ ಪಿ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದರಲ್ಲಿ ಮೊಟ್ಟ ಮೊದಲನೇದು ಏನಪ್ಪಾ ಅಂತಂದ್ರೆ ಸ್ಲೋ ಬ್ರೀದಿಂಗ್ ಪ್ರಾಕ್ಟೀಸ್. ನಮ್ಮ ಯೋಗದಲ್ಲಿ ಬ್ಯೂಟಿಫುಲ್ ಆಗಿ ಈ ಒಂದು, ಆ, ಒಂದು ವಿಧಾನವನ್ನ ಹೇಳ್ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ನಿಧಾನವಾಗಿ ಉಸಿರಾಟವನ್ನ ಮಾಡುವಂಥದ್ದು, ಅಥವಾ ಇದನ್ನ ಸ್ಲೋ ಭಸ್ತ್ರಿಕಾ ಪ್ರಾಣಾಯಾಮ ಅಂತ ಕೂಡ ಕರಿತೀವಿ ನಾವು ಅಲ್ವಾ? ಈಗ ನಾವು ನಾರ್ಮಲಿ ಒಂದು ನಿಮಿಷಕ್ಕೆ ಹದಿನಾರರಿಂದ ಹತ್ತೊಂಬತ್ತು ಬ್ರೀದಿಂಗ್ ಅನ್ನ ತಗೊಳ್ತೀವಿ ಅಂತ ಇಟ್ಕೊಳ್ಳಿ. ಅದನ್ನ ಕಡಿಮೆ ಮಾಡ್ಬೇಕು ಅಂತಂದ್ರೆ ಹೇಗೆ? ಈಗ ಇನ್ಹಲೇಷನ್ ಮತ್ತೆ ಎಕ್ಸಲೇಷನ್ ಮಾಡ್ತೀವಿ ಅಲ್ವಾ? ಉಸಿರನ್ನು ತಗೊಳ್ಳೋ ಅಂಥದ್ದು, ಉಸಿರನ್ನ ಬಿಡೋ ಅಂಥದ್ದು. ಈ ಉಸಿರನ್ನ ತಗೊಳ್ಳೋದನ್ನ ನಾಲ್ಕು ಸೆಕೆಂಡ್ನಲ್ಲಿ ತಗೊಂಡು ಉಸಿರನ್ನ ಬಿಡೋದನ್ನ ಆರು ಸೆಕೆಂಡ್ಗಳಲ್ಲಿ ಬಿಡಬೇಕು. ಅಲ್ಲಿಗೆ ಹತ್ತು ಸೆಕೆಂಡ್ ಆಯ್ತಲ್ವಾ? ಅಂದ್ರೆ ಹತ್ತು ಸೆಕೆಂಡಿಗೆ ಒಂದು ಬ್ರೀದಿಂಗ್ ಅಂತ ಕನ್ಸಿಡರ್ ಮಾಡಿದ್ರು ಅರವತ್ತು ಸೆಕೆಂಡಲ್ಲಿ
ಆರು ಬ್ರೀದಿಂಗ್ ಆಗತ್ತೆ.
ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ನಾವು ಹದಿನಾರರಿಂದ ಹತ್ತೊಂಬತ್ತು ಬ್ರೀದಿಂಗ್ ಸೈಕಲ್ ಏನಿದೆ ನಮ್ದು ಒಂದ್ ನಿಮಿಷಕ್ಕೆ, ಅದನ್ನ ನಾವು ಇಳಿಸ್ತಾ ಇದ್ದೀವಿ.
ಆರಕ್ಕೆ.
ಹೀಗೆ ಹತ್ತಕ್ಕೆ ಇಳಿಸಿದಾಗ ಏನಾಗತ್ತಪ್ಪ ಅಂತಂದ್ರೆ ಸ್ಲೋ ಬ್ರೀದಿಂಗ್ ಬ್ರೀದಿಂಗ್ ಪ್ರಾಕ್ಟೀಸಿಂದಾಗಿ ನಮ್ಮಲ್ಲಿ ವ್ಯಾಸೋ ಡೈಲಟೇಷನ್ ಅಂತ ಹೇಳ್ತೀವಿ. ವ್ಯಾಸೋ ಡೈಲಟೇಷನ್ ಆಗ್ಬಿಟ್ಟು ಈ ಆರ್ಟ್ರಿಗಳ ಮೇಲೆ ಬೀಳುವಂತಹ ಪ್ರೆಷರ್ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಇದು ಬ್ರೈನ್ನಲ್ಲಿ ಕೆಲವೊಂದು ಸೆಂಟರ್ಗಳನ್ನ ಸ್ಟಿಮ್ಯುಲೇಟ್ ಮಾಡುತ್ತೆ, ಅದು ವ್ಯಾಸೋಡೈಲಟೇಷನ್ನಿಗೂ ಸಹ ಸಹಾಯವನ್ನ ಮಾಡ್ತಾ ಬರುತ್ತೆ. ಈ ಎರಡು ಕಾರಣಗಳಿಂದಾಗಿ ನಮ್ಮ ರಕ್ತನಾಳಗಳ ಮೇಲೆ ಬೀಳುವಂತಹ ಅತ್ಯಧಿಕ ಒತ್ತಡ ಅಥವಾ ಪ್ರೆಷರ್ ಕಡಿಮೆ ಆಗ್ತಾ ಬಂದ್ರೆ ಆಟೋಮ್ಯಾಟಿಕಲಿ ನಮ್ಮಲ್ಲಿ ಬಿ ಪಿ ಕಡಿಮೆ ಆಗ್ತಾ ಬರುತ್ತೆ. ಆದ್ರೆ ಇದು ಒಂದ್ಸಲ ಪ್ರಾಕ್ಟೀಸ್ ಮಾಡಿದ್ರೆ ಸಾಕಾಗೋದಿಲ್ಲ. ಪ್ರತಿನಿತ್ಯ ಒಂದು ನಾಲ್ಕರಿಂದ ಆರು ನಿಮಿಷಗಳವರೆಗೆ ಇದೇ ರೀತಿಯ ಸ್ಲೋ ಬ್ರೀದಿಂಗನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಹೀಗೆ ಸ್ಲೋ ಬ್ರೀದಿಂಗನ್ನು ಪ್ರಾಕ್ಟೀಸ್ ಮಾಡಿದಾಗ ಈ ವ್ಯಾಸೋ ಡೈಲಿಟೇಷನ್ ನಾನೇನು ಹೇಳಿದೆ ಅದು ಇಡೀ ದಿನ ಇದು ಮೇಂಟೈನ್ ಆಗ್ತಾ ಹೋಗುತ್ತೆ, ಹೀಗೆ ಮುಂದುವರಿತಾ ಹೋಗುತ್ತೆ. ನಿತ್ಯ ನೀವು ಈ ಸ್ಲೋ ಬ್ರೀದಿಂಗನ್ನು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಹೋಗೋದ್ರಿಂದ ನಿಮ್ಮಲ್ಲಿ ಬಿ ಪಿ ನಿಜವಾಗ್ಲೂ ಹೈ ಬಿ ಪಿ ಇದ್ರೆ ಅದು ಕಡಿಮೆ ಆಗ್ತಾ ಬರುತ್ತೆ, ನಾರ್ಮಲ್ಲಿಗೆ ಬಂದು ಮುಟ್ಟತ್ತೆ. ಇನ್ನು ಎರಡನೇದಾಗಿ ಎರಡನೇದು ಮನೆ ಮದ್ದು ಏನಪ್ಪಾ ಅಂತಂದ್ರೆ ಅಗಸೆ ಬೀಜದ ಉಪಯೋಗವನ್ನ ಮಾಡಬೇಕು. ಯಾರ್ಯಾರು ಎಷ್ಟು ಜನ ಅಗಸೆ ಬೀಜವನ್ನ ಯಾವ್ಯಾವ ಕಾರಣಕ್ಕೆ ಉಪಯೋಗಿಸ್ತಾ ಇದ್ದೀರಿ ಅನ್ನೋದು ಗೊತ್ತಿಲ್ಲ. ನೀವು ಉಪಯೋಗಿಸ್ತಾ ಇದ್ರೆ ಕೆಳಗಡೆ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನನ್ಗೆ ಯಾವ ಕಾರಣಕ್ಕೆ ಉಪಯೋಗಿಸ್ತಾ ಇದ್ದೀರಿ ಅದನ್ನು ಕೂಡ ತಿಳಿಸಿ. ಈಗ ಈ ಅಗಸೆ ಬೀಜವನ್ನ ಉಪಯೋಗಿಸೋದ್ರಿಂದ ಪ್ರತಿನಿತ್ಯ ಎರಡು ಚಮಚ ಅಗಸೆ ಬೀಜದ ಪುಡಿಯನ್ನ ಅಥವಾ ಅಗಸೆ ಬೀಜವನ್ನ ಡೈರೆಕ್ಟ್ ಆಗಿ ತಿಂದು ನೀರು ಕುಡಿಬಹುದು, ಅಥವಾ ಅಗಸೆ ಬೀಜವನ್ನ ಪುಡಿ ಮಾಡಿಟ್ಕೊಂಡು ಅದನ್ನ ಮಜ್ಜಿಗೆಗೆ ಹಾಕಿ ಅದನ್ನ ಕುಡಿಬಹುದು. ಹೇಗೂ ಒಟ್ಟು ಅಗಸೆ ಬೀಜ ಎರಡು ಚಮಚ ದೇಹದೊಳಗೆ ಹೋದ್ರೆ ಆಯ್ತು. ಅಗಸೆ ಬೀಜವನ್ನ ನಿತ್ಯ ಸೇವನೆ ಮಾಡೋದ್ರಿಂದ ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಜಾಸ್ತಿ ಇರುತ್ತೆ. ಇದು ಕೊಲೆಸ್ಟ್ರಾಲ್ ಲೆವೆಲ್ಸ್ನ ಕಡಿಮೆ ಮಾಡುತ್ತೆ, ಹೃದಯದ ರಕ್ತನಾಳಗಳ ಮೇಲೆ ಬೀಳುವಂತಹ ಪ್ರೆಷರನ್ನ ಕಡಿಮೆ ಮಾಡುತ್ತೆ, ಆ ರಕ್ತನಾಳಗಳ ಒಳಗಿನ ಒಂದು ಗೋಡೆಗಳನ್ನ ಅಥವಾ ಲೂಮೆನ್ ಅನ್ನ ಕ್ಲಿಯರ್ ಮಾಡ್ತಾ ಬರುತ್ತೆ. ಹಾಗಾಗಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇಂದ ಕೂಡಿರೋದ್ರಿಂದ ಅಗಸೆ ಬೀಜ ತುಂಬಾ ಮುಖ್ಯ. ಬಿ ಪಿ ಕಂಟ್ರೋಲಿಗಂತೂ ಇದು ಹೇಳಿ ಮಾಡಿಸಿದ ಸಿದ್ಧೌಷಧ ಅಂತಾನೆ ಹೇಳ್ಬೋದು. ಹಾಗಾಗಿ ಅಗಸೆ ಬೀಜವನ್ನ ನೀವು ಆ ಧಾರಾಳವಾಗಿ ನಿಮ್ಮ ನಿತ್ಯ ಜೀವನದಲ್ಲಿ ಪ್ರತಿನಿತ್ಯ ಎರಡು ಚಮಚ ಸೇವನೆ ಮಾಡ್ತಾ ಬರಬೇಕು. ಇದರಿಂದ ಬಿ ಪಿ ಕಟ್ ಚೆನ್ನಾಗಿ ಕಂಟ್ರೋಲ್ ಆಗತ್ತೆ. ಇನ್ನು ಮೂರನೇದಾಗಿ ನಟ್ಸ್ ಅಂತ ಹೇಳ್ತೀವಿ ಅಲ್ವಾ, ಎಣ್ಣೆ ಬೀಜಗಳು. ಈ ನಟ್ಸ್ ಅಂಡ್ ಸೀಡ್ಸ್ ಅನ್ನ ಉಪಯೋಗಿಸೋದ್ರಿಂದ, ಅದನ್ನು ನೆನೆಸಿಟ್ಟಂತಹ ನಟ್ಸ್ ಅನ್ನ ಪ್ರತಿದಿನ ಒಂದು ಐವತ್ತು ಗ್ರಾಮ್ ಆಗುವಷ್ಟು ನಟ್ಸ್ ಅನ್ನ ಸೇವನೆ ಮಾಡೋದ್ರಿಂದ ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಸಹಾಯವನ್ನ ಮಾಡುತ್ತೆ. ಸ್ಟ್ಯಾಟಿನ್ ಅಂತ ಏನೊಂದು ಮೆಡಿಸಿನ್ ಪ್ರಿಸ್ಕ್ರೈಬ್ ಮಾಡ್ಲಾಗತ್ತೆ ಕೊಲೆಸ್ಟ್ರಾಲ್ ಇದ್ದವರಲ್ಲಿ, ಅಂಥವರಿಗೆ ಇದು ನಟ್ಸ್ ಅನ್ನ ಸೇವನೆ ಮಾಡೋದ್ರಿಂದ ಇದು ನ್ಯಾಚುರಲ್ ಸ್ಟ್ಯಾಟಿನ್ ಆಗಿ ಬದಲಾವಣೆಗೊಳ್ಳುತ್ತೆ, ನಮ್ಮ ದೇಹದಲ್ಲಿ ಕೆಲಸವನ್ನ ಮಾಡುತ್ತೆ. ಪ್ರತಿನಿತ್ಯ ನೆನೆಸಿರುವಂತಹ ನಟ್ಸ್ ಅಂಡ್ ಸೀಡ್ಸ್ ಅನ್ನ ಉಪಯೋಗಿಸ್ಕೊಳ್ಳೋದ್ರಿಂದ ನೀವು ಬಿ ಪಿಯನ್ನ ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡಬಹುದು. ಈ ಸ್ಲೋ ಬ್ರೀದಿಂಗ್ ಅಥವಾ ಭಸ್ತ್ರಿಕಾ ಪ್ರಾ ಸ್ಲೋ ಭಸ್ತ್ರಿಕಾ ಪ್ರಾಣಾಯಾಮ ನಾನೇನು ಹೇಳಿದೆ, ಅದರ ಒಂದು ಸರಿಯಾದ ಕ್ರಮ ನಿಮಗೆ ಬೇಕು ಅಂತಿದ್ರೆ, ಅಥವಾ ನಿಮಗೆ ಈ ಬಿ ಪಿಯನ್ನು ಕಡಿಮೆ ಮಾಡ್ಕೊಳ್ಬೇಕು, ಇದಕ್ಕೆ ಕರೆಕ್ಟಾದ ಒಂದು ಆಹಾರ ಪಥ್ಯ ನಮ್ಗೇನಾದ್ರು ಬೇಕು ಅಂತ ನಿಮ್ಗೇನಾದರೂ ಇದ್ರೆ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕಾಲ್ ಮಾಡಿ, ಅದಕ್ಕೆ ಆಹಾರ ಪಥ್ಯವನ್ನು ಕೊಡಲಾಗತ್ತೆ. ಜೊತೆಗೆ ಯೋಗ ಕ್ಲಾಸನ್ನು ಕಂಡಕ್ಟ್ ಮಾಡ್ತೀನಿ ನಾನು ಆನ್ಲೈನಲ್ಲಿ, ಪ್ರಾಣಾಯಾಮ ಕ್ಲಾಸ್ಗಳನ್ನು ಕಂಡಕ್ಟ್ ಮಾಡ್ತೀನಿ. ಅದನ್ನು ಕೂಡ ನೀವು ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಿಬಿಟ್ಟು ನಿಮ್ಮ ಒಂದು ಈ ಬಿ ಪಿಯನ್ನು ತುಂಬ ಚೆನ್ನಾಗಿ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು, ಕಡಿಮೆ ಮಾಡ್ಕೊಳ್ಬಹುದು. ಅದರಿಂದಾಗಿ ಬರುವಂತಹ ಕಿಡ್ನಿ ಸಮಸ್ಯೆ, ಸ್ಟ್ರೋಕ್ ಆಗುವಂಥದ್ದು, ಪ್ಯಾರಲಿಸಿಸ್ ಆಗುವಂಥದ್ದು, ಕಣ್ಣಿಗೆ ಸಮಸ್ಯೆ ಆಗುವಂಥದ್ದು, ಹಾರ್ಟ್ ಅಟ್ಯಾಕು ಮುಂದೆ ಎಲ್ಲೋ ಒಂದು ದಿವಸದಲ್ಲಿ, ಸೊ ಇದನ್ನೆಲ್ಲ ನೀವು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು, ಚೆನ್ನಾಗಿ ಕಡಿಮೆ ಮಾಡ್ಕೊಳ್ಬಹುದಾಗಿದೆ ಬಿ ಪಿಯನ್ನು. ಹಾಗಾಗಿ ಆದಷ್ಟು ಈ ಎಲ್ಲ ಒಂದು ಸ್ಟೆಪ್ಸನ್ನು ಫಾಲೋ ಮಾಡಿ. ಜೊತೆಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೇಗೆ ಈ ನಟ್ಸನ್ನು ಉಪಯೋಗಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಕೂಡ ನಾನೊಂದು ಸಪ್ರೇಟಾಗಿ ವಿಡಿಯೋನ ಮಾಡಿ ಹಾಕಿದ್ದೀನಿ. ಅದರ ಲಿಂಕನ್ನು ಇಲ್ಲಿ ಕೊಡ್ತೀನಿ, ನೀವು ಆ ವಿಡಿಯೋವನ್ನು ಕೂಡ ನೋಡ್ಕೊಂಡು ಬನ್ನಿ. ಹೀಗೆ ಹಲವಾರು ಅಂಶಗಳನ್ನು ಫಾಲೋ ಮಾಡೋದ್ರಿಂದ ನಾವು ಬಿ ಪಿಯನ್ನು ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡ್ಕೊಳ್ಬಹುದು, ಅದರ ಹೆಚ್ಚಾಗದೇ ಇರುವ ಹಾಗೆ ನಿರ್ವಹಣೆಯನ್ನು ಕೂಡ ಮಾಡ್ಕೊಳ್ಬಹುದು. ಅದು ನಿಮಗೆ ಅಗತ್ಯ ಇದೆ ಅಂತ ಅನ್ಸಿದ್ರೆ ಕೆಳಗಡೆ ಕಾಮೆಂಟ್ ಮಾಡಿ, ಮತ್ತೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ. ನಿಮಗೆ ಯೋಗ ಕ್ಲಾಸ್ ಏನಾದ್ರು ಅಗತ್ಯ ಇದ್ದರೆ, ಪ್ರಾಣಾಯಾಮ ಹೇಳ್ಕೊಳ್ ಹೇಳಿಸ್ಕೊಳ್ಬೇಕು ಅಂತ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಮಾಡ್ಕೊಳ್ಬಹುದು. ಇಂತಹ ಹತ್ತು ಹಲವಾರು ವಿಷಯಗಳನ್ನು, ಮಾಹಿತಿಪೂರ್ಣ ವಿಷಯಗಳನ್ನು ತಗೊಂಡು ನಿಮ್ಮ ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.